ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇದು ದೀಪಾವಳಿ ಲಾಗು. ತುಂಬಾ ದಿನ ಆದಮೇಲೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲಸ ಇದ್ದಿದ್ದರಿಂದ ನನಗೆ ಬೇಗನೆ ಎಡಿಟ್ ಮಾಡಿ ಮತ್ತು ವಾಯ್ಸ್ ಕೊಟ್ಟು ಎಲ್ಲ ಮಾಡೋಷ್ಟ್ರೊಳಗೆ ಲೇಟ್ ಆಯಿತು. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದೀಪಾವಳಿ ಹಬ್ಬದ ದಿನವೇ ನನ್ನ ಹಸ್ಬೆಂಡ್ಗೆ ಒಂದು ಫೋರ್ ಡೇಸ್ ರಜೆ ಇತ್ತು ಅಂತೇಳಿ ಮಂತ್ರಾಲಯಕ್ಕೆ ಹೋಗಿ ಬರೋಣ ರೆಡಿಯಾಗು ಅಂತ ಹೇಳಿದ್ರು ಅಂದ್ಬಿಟ್ಟು ರಾತ್ರಿಯನ್ನೇ ಎಲ್ಲ ಸ್ವಲ್ಪ ಪ್ರಿಪೇರ್ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡೆ. ನೆಕ್ಸ್ಟು ನಾವು ಮೆಜೆಸ್ಟಿಕ್ಕಿಗೆ ಅಂತ ಹೇಳಿ ಹೋದ್ವಿ. ನಮಗೆ ಐಡಿಯಾ ಇದ್ದಿದ್ದು ರಾಯಚೂರಿಗೆ ಹೋಗ್ಬಿಡೋಣ, ರಾಯಚೂರಿಂದ ಬಸ್ಗಳು ಸಿಗುತ್ತೆ, ಸುಮಾರಿದೆ ಅಂತ ಹೇಳ್ಬಿಟ್ಟು ಐಡಿಯಾ ಹಾಕ್ಕೊಂಡು ಹೋದ್ವಿ. ಬಟ್ ರಾಯಚೂರಿಗೆ ನಮಗೆ ಮೆಜೆಸ್ಟಿಕ್ಕಲ್ಲಿ ಒಂದು ಕೂಡ ಬಸ್ ಸಿಗದೇ ಇರೋದಕ್ಕೆ ಒಂದು ಬಳ್ಳಾರಿ ಬಸ್ ಇತ್ತು. ಅವರು ಕೂಡ ಹೇಳಿದ್ರು ಕಂಡಕ್ಟ್ರು, ಇಲ್ಲ ಬಳ್ಳಾರಿಗೇ ಬಂದುಬಿಡಿ, ಬಳ್ಳಾರಿಯಿಂದ ಹನ್ನೆರಡು ಗಂಟೆಗೆ ಒಂದು ಬಸ್ ಬರುತ್ತೆ, ಮಂತ್ರಾಲಯಕ್ಕೆ ಡೈರೆಕ್ಟು ಹೋಗುತ್ತೆ ಅದು, ಅದರಲ್ಲಿ ಹೋದರೆ ನೀವು ಆರಾಮಾಗಿ ಬೆಳಗಿನ ಜಾವನೇ ಹೊರಟೋಗ್ತೀರ, ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ರಿಟರ್ನ್ ಬರೋದಕ್ಕೂ ಈಸಿ ಆಗುತ್ತೆ ಅಂತ ಹೇಳಿದ್ರು ಅಂದ್ಬಿಟ್ಟು ನಾವು ಬಳ್ಳಾರಿಗೆ ಹೋದ್ವಿ. ಬಳ್ಳಾರೀಲಿ ಬಸ್ ಸ್ಟ್ಯಾಂಡಲ್ಲೇ ಇರುವಂಥ ಒಂದು ಹೋಟೆಲಲ್ಲಿ ಊಟ ಮಾಡ್ಕೊಂಡ್ಬಿಡೋಣ ಅಂತ ಹೋಗಿದ್ದಕ್ಕೆ ಆ ಆ ಹೋಟೆಲಲ್ಲಿ ನೀಟ್ನೆಸ್ಸು ಅನ್ನೋದೇ ಇಲ್ಲ. ತಟ್ಟೆನ ತೊಳೆದಿದ್ದಾರೆ, ಅದರಲ್ಲೇ ಸಬೀನ ಅಂಟ್ಕೊಂಡಿತ್ತು. ಫಿಫ್ಟಿ ರುಪೀಸ್ನ ತೊಗೊಳ್ತಾರೆ ಒಂದು ಊಟಕ್ಕೆ. ಈ ಅನ್ನ ಸಾಂಬಾರು ಒಂದೆರಡು ಥರ ಸಾಂಬಾರೆಲ್ಲ ಹಾಕಿ ಕೊಡ್ತಾರೆ, ಪರವಾಗಿಲ್ಲ. ಬಟ್ ಊಟ ಅಡುಗೆ ಹೇಗೆ ಮಾಡಿದಾರೋ ಏನೋ ಗೊತ್ತಿಲ್ಲ, ತಟ್ಟೆ ಮಾತ್ರ ಸ್ವಲ್ಪನೂ ಕ್ಲೀನಾಗೇ ತೊಳೆದಿರಲಿಲ್ಲ. ಹಂಗೂ ಇರ್ಸು ಮುರ್ಸಲ್ಲಿ ಊಟ ಮಾಡ್ಕೊಂಡು ಬಂದಿದ್ದಿದ್ದಾಯಿತು. ಯಾರಾದರೂ ಹೋಗ್ತಿದ್ರೆ ದಯವಿಟ್ಟು ಚಪಾತಿನೋ ಅಥವಾ ರೊಟ್ಟಿನೋ ಮಾಡಿಕೊಂಡು ಈ ಕೆಡದೇ ಇರುವಂಥ ಚಟ್ನಿಗಳಿರುತ್ತೆ ಆ ಥರ ತೊಗೊಂಡು ಹೋಗೋದೇ ಬೆಟರು ಅಂತ ಅಂದ್ಕೊಳ್ತೀನಿ. ದೇವಸ್ಥಾನ ಮಾತ್ರ ಫಸ್ಟ್ ಕ್ಲಾಸಾಗಿದೆ, ಇನ್ನೊಂದು ಸಲ ಹೋಗಬೇಕು ಅನ್ನೋ ರೀತಿಲಿ. ಆದರೆ ಬಸ್ ಫೆಸಿಲಿಟಿ ಅಷ್ಟಿಲ್ಲದೆ ಇದ್ದಿದ್ದಕ್ಕೆ ನಮಗೆ ಸಾಕು ಸಾಕಪ್ಪ ಅನ್ನೋಷ್ಟು ಬೇಜಾರಾಗೋಯಿತು. ನೆಕ್ಸ್ಟು ನಮಗೆ ಬಳ್ಳಾರೀಲಿ ಹನ್ನೆರಡು ಗಂಟೆಗೆ ಒಂದು ಬಸ್ ಬಂತು. ಆ ಬಸ್ಸಲ್ಲಂತೂ ತುಂಬಾ ರಶ್ಶು, ಬರ್ತಾನೆ ತುಂಬಾ ರಶ್ ಆಗೇ ಬಂತು. ನಾವು ಸ್ಟ್ಯಾಂಡಿಂಗಲ್ಲಿ ಸ್ವಲ್ಪ ಹೊತ್ತು ಕೆಳಗಡೆ ಕೂತ್ಕೊಂಡು ದೇವಸ್ಥಾನನ ತಲುಪಿದ್ವಿ. ಇನ್ನು ಬೆಳಿಗ್ಗೆ ಗಂಗಾಸ್ಥಾನಕ್ಕೆ ಸ್ನಾನಕ್ಕೆ ಅಂತ ಹೋದಾಗ ಅಲ್ಲಿ ಎಂಟ್ರೆನ್ಸಲ್ಲೇ ಮೆಟ್ಲುಗಳಿರೋವಂಥ ಜಾಗದಲ್ಲಿ ಸ್ವಲ್ಪ ನೀರು ನಿಂತಂಗೆ ಇರುತ್ತೆ. ಅಲ್ಲಿ ಯಾವತ್ತೂ ಸ್ನಾನ ಮಾಡಬೇಡಿ, ಸ್ವಲ್ಪ ಬೆಳಕಾದ್ಮೇಲೆ ಸ್ನಾನ ಮಾಡಿಕೊಂಡ್ರೆ ಬೆಟರು. ಮೊಬೈಲಲ್ಲಿ ಟಾರ್ಚ್ ಹಾಕಿ ನೋಡಿ ಹರಿಯೋಂಥ ನೀರಿನಲ್ಲಿ ಸ್ನಾನ ಮಾಡಿಕೊಂಡ್ರೆ ಒಳ್ಳೆಯದು. ಆಗ ಜನಗಳು ಅದರೊಳಗಡೆನೇ ಉಗೀತಾರೆ, ಅದರೊಳಗಡೆನೇ ನಿಂತ್ಕೊಂಡು ಬ್ರಷ್ ಎಲ್ಲ ಮಾಡ್ತಾರೆ, ಎಲ್ಲ ಅದು ತಿಳಿಯಾಗುತ್ತೆ, ಅದರೊಳಗಡೆನೇ ಮಿಕ್ಸ್ ಆಗುತ್ತೆ ಹೊರತು ಅದು ಹರಿಯೋಂಥ ನೀರಲ್ಲ. ನನಗೂ ಒಂದು ಸ್ವಲ್ಪ ಬೇಜಾರಾಯಿತು, ಇದ್ರೊಳಗಡೆನೇ ಉಗೀತಾರೆ, ಇದ್ರೊಳಗಡೆನೇ ನಿಂತು ನಾವು ಸ್ನಾನ ಮಾಡಬೇಕಲ್ಲ, ಅದೆಲ್ಲ ನಮ್ಮ ಮೈಗೇನೆ ಅಂಟ್ಕೊಳ್ಳುತ್ತಲ್ಲ ಅನ್ನೋ ಒಂದು ರೀತಿ. ಆಮೇಲೆ ಬೆಳಕರ್ದ ಮೇಲೆ ನೋಡಿದಾಗ ಅಲ್ಲಿ ಫುಲ್ಲು ಮುಂದ್ಗಡೆ ಹೋದರೆ ಒಂದು ಸ್ವಲ್ಪ ಹರಿಯೋಂಥ ನೀರು. ಹಂಗೂ ಅಕ್ಕಂಗೆ ಹೇಳ್ದೆ, ನಾವು ಅಲ್ಲಿ ಸ್ನಾನ ಮಾಡಬೇಕಿತ್ತು, ಇಲ್ಲಿ ಸ್ನಾನ ಮಾಡಬಾರ್ದಿತ್ತು, ಬೇಜಾರಾಗ್ತಿದೆ ಅಂತೇಳ್ಬಿಟ್ಟು. ಕತ್ಲೆಯಲ್ಲಿ ಹೋಗಿದ್ರಿಂದ ನಮಗೆ ಏನೂ ಕಾಣಿಸ್ತಾನೆ ಇರಲಿಲ್ಲ. ಹಾಗಾಗಿ ನಾವು ಮಾಡ್ಕೊಂಬಂದ್ವಿ ಅದೇ ನೀರಿಂದ ಸ್ನಾನನ. ಯಾರಾದರೂ ಹೋದರೆ ಆ ಥರ ಮಾಡಿ ಅಂತ ಹೇಳೋದಕ್ಕೆ ನಾನು ಹೇಳ್ತಿರೋದು ಈ ಮಾತನ್ನ.
ಹಾಗೆಯೇ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಎಷ್ಟು ದೊಡ್ಡದು ಅಂದರೆ ಸಖತ್ತಾಗಿದೆ. ಅಂಗಡಿ ಮುಂಗಟ್ಟು ಅಂತಲೂ ಮಾಡ್ಕೊಳ್ತಾರಲ್ಲ, ಅವುಗಳು ಕೂಡ ಒಳ್ಳೆ ಅರಮನೆಗಳಿಗೆ ಬಾಗಿಲು ಮಾಡಿಸ್ದಾಗ ಮಾಡಿಸಿರ್ತಾರೆ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ತುಂಬಾ ಕ್ರೌಡ್ ಇತ್ತು. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಕೆಲವು ದೇವಸ್ಥಾನಗಳಲ್ಲಿ ಒಂದು ಮೊಬೈಲಲ್ಲಿ ಒಂದು ಫೋಟೋ ತೆಕ್ಕೊಳ್ಳೋಕ್ಕೂ ಬಿಡೋದಿಲ್ಲ. ಈ ದೇವಸ್ಥಾನದಲ್ಲಿ ಏನೂ ಅಷ್ಟು ಸ್ಟ್ರಿಕ್ಟ್ ಏನು ಇರೋದಿಲ್ಲ. ಫೋಟೋಗಳನ್ನೆಲ್ಲ ತೆಗೆಸ್ಕೊಳ್ಬೋದು, ಹಾಗೆ ವೀಡಿಯೋಗಳ್ನು ಕೂಡ ಕೆಲವೊಂದು ವೀಡಿಯೋಗಳನ್ನ ಮಾಡ್ಕೊಳ್ಬೋದು. ಆದರೆ ಗರ್ಭಗುಡಿಲಿರುವಂಥ ದೇವ್ರನ್ನ ಮಾತ್ರ ಫೋಟೋ ತೆಗೀದಿಕ್ಕೆ ಬಿಡೋದಿಲ್ಲ. ಇನ್ನು ಉಳ್ದಿದ್ದ ಕಡೆ ಯಾರೂ ರಿಸ್ಟ್ರಿಕ್ಷನ್ ಮಾಡೋದಿಲ್ಲ. ತುಂಬಾ ಚೆನ್ನಾಗಿರುತ್ತೆ. ನಮಗೆ ಒಂದು ಹತ್ತು ಗಂಟೆ ಅಷ್ಟರೊಳಗೆ ದರ್ಶನನೇ ಮುಗ್ದೋಯ್ತು. ಇನ್ನು ಹತ್ತು ಗಂಟೆಯಿಂದ ನಾವು ಊಟದಲ್ಲಿಗೆ ಹೋದ್ವಿ. ಊಟದಲ್ಲಿಗೆ ಹನ್ನೊಂದು ಗಂಟೆಯಿಂದ ಊಟ ಇರೋದು. ಹಾಗಾಗಿ ಒನ್ ಅವರು ಅಲ್ಲೇ ಕೂತಿದ್ದು ಇನ್ನು ನೆಕ್ಸ್ಟು ಊಟನ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾವು ಮಂತ್ರಾಲಯದಿಂದ ಏನಾದ್ರೂ ಟ್ರೈನ್ಗೆ ಹೋಗ್ಬಿಡೋಣ ಅಂತ ಹೋದರೆ ಅಲ್ಲಿ ಟ್ರೈನ್ ಫೆಸಿಲಿಟಿ ಇಲ್ಲ ಬೆಳಗ್ಗೆ ಹೊತ್ತು. ರಾತ್ರಿ ಹೊತ್ತು ಏನೋ ಗೊತ್ತಿಲ್ಲ, ನೈಟು ಏನಾದರೂ ಫೆಸಿಲಿಟಿ ಇರ್ಬೋದೇನೋ. ಬೆಳಿಗ್ಗೆ ಹೊತ್ತು ಅಂತೂ ಒಂದು ಟ್ರೈನ್ಗಳು ಸಿಗೋದಿಲ್ಲ. ನಾವು ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ಟ್ರೈನಲ್ಲೇ ಹೋಗ್ಬಿಡೋಣ ಬಸ್ ಸ್ಟ್ಯಾಂಡಲ್ಲಿ ಕಾಯೋದ್ರ ಬದಲು ಅಂತ ಹೇಳಿಬಿಟ್ಟು, ಬಸ್ಸೆಲ್ಲ ತುಂಬಾ ರಶ್ ಇರುತ್ತಲ್ಲ ಅಂಥೇಳಿ ನಾವೂ ಅದೇ ಥರ ಅಂದ್ಕೊಂಡು ಹೋದ್ವಿ. ಏಳು ಗಂಟೆಗೆ ಬಿಟ್ಟರೆ ಇನ್ನು ಯಾವುದೇ ಟ್ರೈನ್ ಇಲ್ಲ ಮುಂಚಿತವಾಗಿ ಅಂತ ಹೇಳಿದ್ರು ಅಂದ್ಬಿಟ್ಟು ವಾಪಸ್ಸು ನಾವು ಬಸ್ ಸ್ಟ್ಯಾಂಡ್ಗೆ ಬಂದು ಆಟೋ ಮಾಡಿಕೊಂಡು ನೆಕ್ಸ್ಟು ನಾವು ರಾಯಚೂರಿಗೆ ಒಂದು ಬಸ್ ಬಂತು. ಆ ಬಸ್ಗೆ ಹತ್ತಿದ್ವಿ. ನಾವು ಥ್ರೂ ಬ ಟಿಕೆಟ್ನ ತೊಗೊಂಡ್ವಿ. ಇಲ್ಲ ಅಂತ ಹೇಳಿದರೆ ಫ್ರೀ ಟಿಕೆಟ್ ಇರ್ತಾಯಿತ್ತು. ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಅಲ್ಲಿಂದ ಕ್ಯಾಬ್ ಅನ್ನೋ ಒಂದು ಊರಿದೆ, ಅಲ್ಲಿ ತನಕನೂ ಫ್ರೀ ಟಿಕೆಟ್ ಇರೋದಿಲ್ಲ, ಅಲ್ಲಿ ತನಕನೂ ಅಮೌಂಟ್ನ ತೊಗೊಳ್ತಾರೆ ಟಿಕೆಟ್ಗೆ ಅಂತ ಹೇಳ್ಬಿಟ್ಟು. ಇನ್ನು ಕ್ಯಾಬಿಂದ ನೆಕ್ಸ್ಟು ನಾವು ರಾಯಚೂರು ತನಕನೂ ಫ್ರೀ ಇರುತ್ತಂತೆ ಟಿಕೆಟು, ಯಾರಿಗಾದ್ರೂ ಅನುಕೂಲ ಆಗ್ಬೋದು ಅಂತ ಹೇಳಿ ಹೇಳ್ತಾ ಇರೋದಷ್ಟೇ. ಇನ್ನು ನೆಕ್ಸ್ಟ್ ನಾವು ರಾಯಚೂರಿಗೆ ಬಂದ್ವಿ. ರಾಯಚೂರಲ್ಲಿ ಕೂಡ ಒಂದು ಎರಡು ಬಸ್ಸು ಬಂತು, ಬೆಂಗಳೂರಿಗೆ ಬರೋವಂಥ ಬಸ್ಗಳು. ಆ ಬಸ್ಗಳಲ್ಲೂ ಕೂಡ ಅಷ್ಟೇ, ಎರಡು ಬಸ್ಗಳೂ ಕೂಡ ಫುಲ್ ಆಗೋಯ್ತು, ನಮಗೆ ಹತ್ತೋದಕ್ಕೇ ಆಗಿರಲಿಲ್ಲ. ನೆಕ್ಸ್ಟ್ ನಾವು ಕಂಡಕ್ಟರ್ನ ಕೇಳಿಕೊಂಡು ಸಿಂಧನೂರಿಗೆ ನಾವು ಟಿಕೆಟ್ನ ತೊಗೊಂಡು ಸಿಂಧನೂರಿಗೆ ಬಂದ್ವಿ. ಅಲ್ಲೂ ಕೂಡ ಅಷ್ಟೇ, ಒಂದೇ ಒಂದು ಬಸ್ ನಿಂತಿತ್ತು. ಆ ಬಸ್ಸಲ್ಲಿ ಹೆಂಗೋ ಅಷ್ಟು ಕಷ್ಟಪಟ್ಟು ಬಂದಿದ್ದೀವಿ, ಇಲ್ಲಾದ್ರೂ ಸೀಟ್ ಹಿಡ್ದು ನಾವು ಕೂತ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ನನ್ನ ಹಸ್ಬೆಂಡು ಹೆಂಗೋ ಕಷ್ಟಪಟ್ಟು ನಮಗೆ ಸೀಟ್ ಹಿಡ್ದು ನಮ್ಮನ್ನು ಬೆಂಗಳೂರಿಗೆ ಕರ್ಕೊಂಡು ಬಂದರು. ಈ ವಿಡಿಯೋದಲ್ಲಿ ನಾನು ದೇವಸ್ಥಾನದ ಬಗ್ಗೆ ಯಾವುದೇ ರೀತಿ ಹೇಳೋದಕ್ಕೆ ಹೋಗಿಲ್ಲ. ಯಾಕೆಂದರೆ ನಾನು ದೇವಸ್ಥಾನಕ್ಕೆ ಬರೋವಾಗ ಅಥವಾ ಇಲ್ಲಿಂದ ಹೊರಡುವಾಗ ನನಗೆ ಆಗಿದಂಥ ಅನುಭವಗಳನ್ನ ಹೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಬೇರೆಯವ್ರಿಗೆ ಏನಾದ್ರೂ ಯೂಸ್ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಅಷ್ಟೇ. ನಾನು ವೀಡಿಯೋ ನೋಡಿದಾಗ ಅವ್ರಿಗೆ ಗೊತ್ತಾಗಲಿ ಅಂತ ಹೇಳಿ ಅಷ್ಟೇ. ಇನ್ನು ದೇವಸ್ಥಾನದ ಬಗ್ಗೆ ಹೇಳೋದಕ್ಕೆ ಮಾತೇ ಸಾಕಾಗೋದಿಲ್ಲ, ಅಷ್ಟು ಫಸ್ಟ್ ಕ್ಲಾಸ್ ಆಗಿದೆ ದೇವಸ್ಥಾನ. ತುಂಬಾ ಸಂತೃಪ್ತಿಲಿ ಬರ್ತೀವಿ. ಬರಬೇಕಿದ್ರೆ ದೇವಸ್ಥಾನನ ನೋಡಿ ಮನೆಗೆ ಬಂದು ಎಲ್ಲ ರೀತಿಯ ಹಿಟ್ಟುಗಳನ್ನ ಹಾಕಿ ದೋಸೆನ ಮಾಡ್ಕೊಳ್ತಾ ಇದ್ದೆ. ಬಳ್ಳಾರಿ ಊಟನ ನೆನಪಿಸ್ಕೊಂಡು ತಿಂದ್ವಿ ಈ ದೋಸೆನ. Thanks for watching video. Thank you.